ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Public News twenty four into seven. ನಾನು ಸಂಜನಾ. ಇವತ್ತಿನ ಪಬ್ಲಿಕ್ ರೌಂಡ್ ನಲ್ಲಿ ಅಪಘಾತ ಹೆಚ್ಚಾಗಿ ನಡೀತಾ ಇದೆ, ಇದಕ್ಕೆ ಕಾರಣ ಏನಿರ್ಬೋದು? ಬನ್ನಿ, ನಮ್ಮ ಪಬ್ಲಿಕ್ನೇ ಕೇಳೋಣ. Hello ma'am.
Hello.
ನಮಸ್ತೆ, ನಿಮ್ಮ ಹೆಸರು?
ಅನುರಾಧ.
ಮ್ಯಾಮ್, ಇವಾಗ ಜಾಸ್ತಿ ಆಕ್ಸಿಡೆಂಟ್ ಎಲ್ಲ ಆಗ್ತಾ ಇದೆ, ಅದಕ್ಕೆ ಏನು ಕಾರಣ ಇರ್ಬೋದು?
ಮೋಸ್ಟ್ಲಿ ಎಲ್ಲರೂ ಟೈಮ್ ಫಾಲೋ ಮಾಡಲ್ಲ. ಬೇಗ ಹೋಗಬೇಕು ಅಂತ ಲಾಸ್ಟ್ ಮೂಮೆಂಟ್ ತನಕ ವೆಯ್ಟ್ ಮಾಡಿ ಹೋಗ್ತಾರೆ ಅಲ್ವಾ? ಅದಕ್ಕೆ ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಫೋರ್ ಶುರು ಮಾಡಿ, ಸೇಫ್ಟಿ ಮೆಜರ್ಮೆಂಟ್ಸ್ ಎಲ್ಲ ತಗೊಂಡು, ಟ್ರಾಫಿಕ್ ರೂಲ್ಸ್ ಎಲ್ಲ ಫಾಲೋ ಮಾಡಿದರೆ ಆಕ್ಸಿಡೆಂಟ್ಸ್ ತುಂಬ ಕಡಿಮೆ ಆಗುತ್ತೆ ಅಂತ ನಂದು.
Thank you ma'am.
ಸ್ವಲ್ಪ ಎಲ್ಲ ಇಂಡಿಕೇಟರ್ಸ್ ಎಲ್ಲ ಕರೆಕ್ಟಾಗಿ ಹಾಕ್ಕೊಂಡು ವೆಯ್ಟ್ ಮಾಡಿ ಹೋಗಬೇಕು. ಒನ್ ಟೂ ಮಿನಿಟ್ಸ್ ಲೇಟ್ ಆದರೂ ಏನಾಗಲ್ಲ ಅಲ್ವಾ? ಫಾಸ್ಟಾಗಿ ರ್ಯಾಶಾಗಿ ಡ್ರೈವಿಂಗ್ ಮಾಡಬಾರ್ದು.
ಹಲೋ ಸರ್, ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು ಸರ್?
ರಾಘವೇಂದ್ರ ಅಂತ.
ಸರ್, ಇವಾಗ ರಸ್ತೆ ಅಪಘಾತ ಜಾಸ್ತಿ ನಡೀತಾ ಇದೆ, ಇದಕ್ಕೆ ಕಾರಣ ಏನಿರ್ಬೋದು?
ಲಾಟ್ ಆಫ್ ಡಿಸಿಪ್ಲಿನ್ ಬರಬೇಕು, ಜನರಿಗೆ ಗೊತ್ತಾಗಬೇಕು, ಲೈಕ್ ಯಾವುದು ಸರಿ, ಯಾವುದು ತಪ್ಪು. ಇವಾಗ ರೂಲ್ಸ್ ಎಲ್ಲ ಇದೆ, ಯಾರೂ ಪಾಲಿಸ್ತಾ ಇಲ್ಲ. ಇವಾಗ ಹೆಲ್ಮೆಟ್ ಹಾಕೋಬೇಕು, ಯಾರೂ ಹಾಕೊಳ್ಳಲ್ಲ, ಹಂಗೆ ಹೋಗ್ತಿರ್ತಾರೆ. ಪ್ಲಸ್ ಲೈನ್ ಡಿಸಿಪ್ಲಿನ್ಸ್ ಇದೆ, ಅದಿಲ್ಲ. ಫಾರಿನ್ ಕಂಟ್ರೀಸ್ಗೆಲ್ಲ ಕಂಪ್ಲೇಂಟ್ ಕಂಪೇರ್ ಮಾಡಿದರೆ ನಮ್ಮದ್ರಲ್ಲಿ ತುಂಬ ಡಿಫ್ರೆನ್ಸ್ ಇದೆ, ಇನ್ನೂ ತುಂಬ ಹಿಂದೆ ಇದೀವಿ. ಆ ಕಂಟ್ರೀಸ್ಗೆ ಹೋದಾಗ ಇವಾಗ ಫಾರ್ ಎಕ್ಸಾಂಪಲ್ ಯಾರಾದರೂ ರೋಡ್ ದಾಟಬೇಕಾದ್ರೆ ಒಂದು ಕಿಲೋಮೀಟ್ರ್ ಮುಂಚೆನೇ ನಿಲ್- ನಿಲ್ತಾರೆ. ಇಲ್ಲಿ ಹಾಗೇನಿಲ್ಲ, ಅವ್ರ ಪಾಡಿಗೆ ಅವರೇ ಬರ್ತಾರೆ, ಹಂಗೆ ಕ್ರಾಸ್ ಆಗ್ತಾರೆ. ಅದರಿಂದ ಆಕ್ಸಿಡೆಂಟ್ಸ್ ಎಲ್ಲ ತುಂಬ ಜಾಸ್ತಿ ಆಗ್ತವೆ. ರೋಡ್ ಡಿಸಿಪ್ಲಿನ್ಸ್ ಇಂಪ್ರೂವ್ ಮಾಡಬೇಕು, ಗೌರ್ಮೆಂಟ್ ಕೂಡ ರೂಲ್ಸ್ ಜಾಸ್ತಿ ಮಾಡಬೇಕು, ಅದನ್ನು ಫಾಲೋ ಮಾಡೋ ಥರ ನಾರ್ಮ್ಸ್ ತರಬೇಕು. ಈ ಥರ ಮಾಡಿದರೆ ಒಂದು ಸ್ವಲ್ಪ ಎಲ್ಲರಿಗೂ ಅದ್ರ ಬಗ್ಗೆ ಗೊತ್ತಾಯಿತು, ಈ ಥರ ಮಾಡಬಾರ್ದು ಅಂತಿದ್ರೆ ಎ- ಆಗೋದು ಕಮ್ಮಿ ಆಗುತ್ತೆ. ಫಾರಿನ್ ಕಂಟ್ರೀಸ್ ಕಂಪೇರ್ ಮಾಡಿಕೊಂಡ್ರೆ ಅದೇ ಸೇಮ್ ಡಿಸಿಪ್ಲಿನ್ಸ್ ಇಲ್ಲಿನೂ ಇಂಪ್ಲಿಮೆಂಟ್ ಮಾಡಬೇಕು.
Okay sir, thank you.